Hi friends, welcome back to my channel Pooja Kannada vlogs. ನೀವೆಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶುಕ್ರವಾರದ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಮುಂದೆ ವೀಡಿಯೋಗಳ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಹಂಗಾಗಿ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಯಾವ ಥರ ಇತ್ತು ಇವತ್ತಿನ ಒಂದು ವೀಡಿಯೋ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟು ಯಾವ ಥರ ವೀಡಿಯೋಗಳು ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ಸಿಂಪಲ್ಲಾಗಿರೋ ಒಂದು ರಸಾಯನನ ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲದೆ ಇರೋರಿಗೆ ಇದೊಂದು ಎಲ್ಪ್ ಆಗುತ್ತೆ ಅಂತ ಅಷ್ಟೇ. ಚಿಕ್ಕದಾಗೆ ಈ ಪಚ್ಚಬಾಳೆ ಅಂತಾರಲ್ಲ, ಆ ಪಚ್ಚಬಾಳೆ ಹಣ್ಣನ್ನ ಒಂದು 4 ತಗೊಂಡಿದ್ದೀನಿ. ಚಿಕ್ಕದಾಗೆ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಹಾಲು, ಸ್ವಲ್ಪ ಹಸಿ ಕಾಯಿನ ಸ್ವಲ್ಪ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ, ನಿಮಗೆ ಎಷ್ಟು ಬೇಕೋ ಅಷ್ಟು. ಸಕ್ಕರೆ ಬದಲು ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು. ನಮ್ಮ ಮನೇಲಿ ಬೆಲ್ಲ ಇರಲ್ಲ, ಹಂಗಾಗಿ ನಾನು ಸಕ್ಕರೆನೇ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ಒಂದೇ ಚಿಕ್ಕ ಸ್ಪೂನಷ್ಟು, 1.5 ಸ್ಪೂನಷ್ಟು ನಾನು ಜೇನುತುಪ್ಪನ ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೀಝರಲ್ಲಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಈ ಬೇಸಿಗೆ ಕಾಲದಲ್ಲಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ. ಈ ಡಯಟ್ ಮಾಡೋರ್ಗೆ ಏನು ಇರ್ತಾರಲ್ಲ, ಸೊ ಅವರಿಗೆ ಇದು ಎಲ್ಪ್ ಆಗುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ಥರ ಬಂತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾವ್ದಾರ ರೆಸಿಪೀಸ್ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇಲ್ಲೇ ನಮ್ಮ ಕಾರ್ ಹತ್ರ ಹೋಗ್ತಾ ಇದ್ದೀನಿ, ಯಾಕೆಂದರೆ ಭಾಳ ದಿನ ಆಗಿತ್ತು. ಇಲ್ಲೆಲ್ಲ ಹುಡುಗರು ಕ್ರಿಕೆಟ್ಗಳು ಆಡ್ತಾರೆ, ಹಾಗಾಗಿ ನೋಡ್ಕೊಂಡು ಬರೋಣ. ಇದೇ ನಮ್ಮ ಕಾರ್ ಕವರ್ ಹಾಕಿರೋದು. ತುಂಬ ದಿನಗಳೇ ಆಗಿತ್ತು ಕಾರ್ನ ಏನೂ ತೆಗ್ದಿರಲಿಲ್ಲ, ವಾಶ್ ಮಾಡಿರಲಿಲ್ಲ. ಮತ್ತು ಅದೇನೋ ಹೋಮ್ ಥಿಯೇಟ್ರದ್ದೇನೋ ಸ್ವಲ್ಪ ಕೆಲಸ ಇತ್ತಂತೆ ಗ್ಯಾರೇಜಲ್ಲಿ, ಹಾಗಾಗಿ ತೆಗಿತಾ ಇದ್ದಾರೆ ಕಾರ್ನ. ನಾವು ಅಷ್ಟಾಗಿ ಕಾರೇನು ಯೂಸ್ ಮಾಡಲ್ಲ, ಏನೋ ಲಾಂಗ್ ಹೋಗ್ಬೇಕು ಅಥವಾ ನಮ್ಮ ಊರುಗಳಿಗೆ ಹೋಗ್ಬೇಕು ಅಂದರೆ ಅಷ್ಟೇ ತೆಗಿತೀವಿ ಕಾರ್ಗಳೆಲ್ಲ. ಚಿಕ್ಕ ಪುಟ್ಟದಕ್ಕೆಲ್ಲ ಬೈಕಲ್ಲೇ ಹೋಗ್ಬಿಟ್ಟು ಬರ್ತೀವಿ. ಎಲ್ಲೋ ದೂರ ಹೋಗ್ಬೇಕಂದ್ರೆ ಅಷ್ಟೇ ಮಾತ್ರ ಕಾರ್ ಯೂಸ್ ಮಾಡೋದು. ಸ್ವಲ್ಪ ಕೆಲಸ ಇತ್ತು ಅಂತ ತಗೊಂಡು ಹೋಗ್ತಾ ಇದ್ದಾರೆ.
ಇದೇ ಗ್ಯಾರೇಜ್ ಹತ್ರನೇ ಕಾರ್ನ ಸರ್ವೀಸಿಗೆ ತಗೊಂಡೋಗಿದ್ದು. ತಗೊಂಡೋಗಿ ಬರೋಷ್ಟರಲ್ಲೆಲ್ಲ ಒಂದು ಮಧ್ಯಾಹ್ನ 4 ಗಂಟೆ ಏನೋ ಆಗಿತ್ತು. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಗ್ರೌಂಡ್ ಇತ್ತು ಚಿಕ್ಕದು, ಕ್ರಿಕೆಟ್ ಆಡ್ತಾಯಿದ್ರು. ಅದನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡು ಕೂತಿದ್ವಿ. ನೋಡ್ತಾ ನೋಡ್ತಾನೆ ನಿನ್ನೆ ಯಾವ ಥರ ದಿನ ಕಳೀತು ಅಂತಲೇ ಗೊತ್ತಾಗಿಲ್ಲ. ಸಂಜೆ ಆಗಿದ ತಕ್ಷಣ ಮಳೆ ಬೇರೆ ಶುರು ಆಯಿತು. ಆ ಮಳೆ ಸಿಕ್ಕಾಪಟ್ಟೆ ಮಳೆ ನಮ್ಮ ಮನೆ ಕಡೆ ಎಲ್ಲ. ಆನೆಕಲ್ಲು ಅಂತಾರಲ್ಲ, ಅದು ಕೂಡ ಬಿದ್ದಿತ್ತು. ಮಾತ್ರ ಸಖತ್ತಾಗಿತ್ತು ನೋಡೋದಕ್ಕೆಲ್ಲ. ಎಷ್ಟೆಷ್ಟು ದಪ್ಪ ಇರೋ ಆನೆಕಲ್ಲುಗಳೆಲ್ಲ ಬಿದ್ದಿತ್ತು. ಸೊ ನಿಮ್ಮ ಕಡೆ ಎಲ್ಲ ಮಳೆ ಬಂತ ಕಮೆಂಟ್ ಮಾಡಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ, ಸಣ್ಣ ವಿಡಿಯೋ. ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. Yes friends, thank you so much for watching. Bye guys, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ.